ಸಂವಿಧಾನದ ರಚನಾ ಸಭೆಯನ್ನು ಯಾವ ಪ್ರಸ್ತಾವನೆಯ ಅನುಗುಣವಾಗಿ ರಚಿಸಲಾಯಿತು? ಆಪ್ಷನ್ ಎ ಕ್ರಿಪ್ಸ್ ಆಯೋಗ, ಆಪ್ಷನ್ ಬಿ ಕ್ಯಾಬಿನೆಟ್ ಆಯೋಗ, ಆಪ್ಷನ್ ಸಿ ಮೌಂಟ್ ಬ್ಯಾಟನ್ ಆಯೋಗ, ಆಪ್ಷನ್ ಡಿ ರಾಜಗೋಪಾಲಾಚಾರಿ ಯೋಜನೆ. ಇದಕ್ಕೆ ಸರಿಯಾದ ಉತ್ತರ ಕ್ಯಾಬಿನೆಟ್ ಆಯೋಗ. ಕ್ಯಾಬಿನೆಟ್ ಆಯೋಗದ ಮೂಲಕ ಸಂವಿಧಾನದ ರಚನಾ ಸಭೆಯನ್ನು ಅನುಸರಿಸಲಾಯಿತು. ಪ್ರಶ್ನೆ ಸಂಖ್ಯೆ ಎರಡು, ಮೊಟ್ಟ ಮೊದಲ ಬಾರಿಗೆ ಅಭಿವೃದ್ಧಿ ಆಡಳಿತ ಎಂಬ ಪದವನ್ನು ಬಳಸಿದವರು ಯಾರು? Option A F W Riggs, option B Edward W Widener, option C U L Goswami, option D Albert Watson. ಇದಕ್ಕೆ ಉತ್ತರ ಯು ಎಲ್ ಗೋಸ್ವಾಮಿಯವರು ಮೊಟ್ಟ ಮೊದಲ ಬಾರಿಗೆ ಅಭಿವೃದ್ಧಿ ಆಡಳಿತ ಪದವನ್ನು ಬಳಸಿದರು. ಕ್ವಶನ್ ನಂಬರ್ ಮೂರು, ಕೆಳಗಿನಲ್ಲಿ ಯಾವುದು ಭಾರತದ ಪ್ರಧಾನ ಸಲಹಾ ಮಾರ್ಗ? ಆಪ್ಷನ್ ಎ ರೈಲ್ವೆ ಮಂಡಳಿ, ಆಪ್ಷನ್ ಬಿ ಕೇಂದ್ರ ಮಾಲಿನ್ಯ ನಿಯಂತ್ರಣ ಮಂಡಳಿ, ಆಪ್ಷನ್ ಸಿ ನೀತಿ ಆಯೋಗ, ಆಪ್ಷನ್ ಡಿ ನೇರ ತೆರಿಗೆಗಳ ಕೇಂದ್ರ ಮಂಡಳಿ. ಇದಕ್ಕೆ ಸರಿಯಾದ ಉತ್ತರ ನೀತಿ ಆಯೋಗ. ನೀತಿ ಆಯೋಗವು ಭಾರತದ ಪ್ರಧಾನ ಸಲಹಾ ಮಾರ್ಗವಾಗಿದೆ. ಪ್ರಶ್ನೆ ಸಂಖ್ಯೆ ನಾಲ್ಕು, ಸಂವಿಧಾನ ಭಾರತ ಸಂವಿಧಾನದ ಈ ಕೆಳಗಿನ ಯಾವ ವಿಧಿಯು ಭಾರತದ ರಾಜ್ಯವನ್ನು ದಾವೆಗೆ ಗುರಿ ಮಾಡುವುದಕ್ಕೆ ಸಂಬಂಧಿಸಿದೆ? ನಲವತ್ತನೇ ತಿದ್ದುಪಡಿ, ನಲವತ್ತೆರಡನೇ ತಿದ್ದುಪಡಿ, ನಲವತ್ನಾಲ್ಕನೇ ತಿದ್ದುಪಡಿ, ನಲವತ್ತೆಂಟನೇ ತಿದ್ದುಪಡಿ. ಇದಕ್ಕೆ ಸರಿಯಾದ ಉತ್ತರ ನಲವತ್ತೆರಡನೇ ತಿದ್ದುಪಡಿಯು ಭಾರತ ರಾಜ್ಯವನ್ನು ದಾವೆಗೆ ಗುರಿ ಮಾಡುವ ಅಧಿಕಾರವನ್ನು ಕೊಟ್ಟಿದೆ. ಪ್ರಶ್ನೆ ಸಂಖ್ಯೆ ಐದು, ಭಾರತ ಸಂವಿಧಾನದ ಅನುಚ್ಛೇದ ಎರಡುನೂರ ಹದಿನೈದು ಉಚ್ಚ ನ್ಯಾಯಾಲಯಕ್ಕೆ ಸಂಬಂಧಿಸಿದಂತೆ ಏನನ್ನು ಉಪಬಂಧಿಸುತ್ತದೆ? ನ್ಯಾಯಾಂಗ ನಿಂದನೆ, ಅಭಿಲೇಖ ನ್ಯಾಯಾಲಯ, ಹಕ್ಕುಗಳ ರಕ್ಷಣೆ, ರಿಟ್ ಹೊರಡಿಸುವ ಅಧಿಕಾರ. ನ್ಯಾ ಅಭಿಲೇಖ ನ್ಯಾಯಾಲಯವು ಅನುಚ್ಛೇದ ಎರಡುನೂರ ಹದಿನೈದರ ಪ್ರಕಾರ ಉಚ್ಚ ನ್ಯಾಯಾಲಯಕ್ಕೆ ಸಂಬಂಧಿಸಿದಂತೆ ಒಂದು ಅಧಿಕಾರವನ್ನು ಉಪಬಂಧಿಸುತ್ತದೆ. ಪ್ರಶ್ನೆ ಸಂಖ್ಯೆ ಆರು, ಸಂತಾನಂ ಕಮಿಟಿಯು ಈ ಕೆಳಗಿನ ಯಾವುದಕ್ಕೆ ಸಂಬಂಧಿಸಿದೆ? ಆಪ್ಷನ್ ಎ ಭ್ರಷ್ಟಾಚಾರ ನಿಯಂತ್ರಣ, ಆಪ್ಷನ್ ಬಿ ಚುನಾವಣಾ ಸುಧಾರಣೆ, ಆಪ್ಷನ್ ಸಿ ಕೇಂದ್ರ ಮತ್ತು ರಾಜ್ಯಗಳ ಸಂಬಂಧ, ಆಪ್ಷನ್ ಡಿ ನದಿ ನೀರಿನ ಹಂಚಿಕೆ. ಇದಕ್ಕೆ ಸರಿಯಾದ ಉತ್ತರ ಭ್ರಷ್ಟಾಚಾರ ನಿಯಂತ್ರಣ. ಸಂತಾನಂ ಕಮಿಟಿಯು ಭ್ರಷ್ಟಾಚಾರ ನಿಯಂತ್ರಣಕ್ಕೆ ಸ ಭ್ರಷ್ಟಾಚಾರ ನಿಯಂತ್ರಣ ಮಾಡಲು ಒಂದು ಸಂಬಂಧಿಸತಕ್ಕಂಥ ಕಮಿಟಿ ಆಗಿದೆ. ಪ್ರಶ್ನೆ ಸಂಖ್ಯೆ ಏಳು, ಸಾರ್ಕ್ನ ಒಟ್ಟು ಸದಸ್ಯ ರಾಷ್ಟ್ರಗಳು ಎಷ್ಟು? ಆಪ್ಷನ್ಸ್ ಎ ಐದು, ಆಪ್ಷನ್ ಬಿ ಆರು, ಆಪ್ಷನ್ ಸಿ ಹನ್ನೆರಡು, ಆಪ್ಷನ್ ಡಿ ಎಂಟು. ಇದಕ್ಕೆ ಸರಿಯಾದ ಉತ್ತರ ಎಂಟು. ಸಾರ್ಕ್ ಎಂಟು ಸದಸ್ಯ ರಾಷ್ಟ್ರಗಳನ್ನು ಒಳಗೊಂಡಿದೆ. ಪ್ರಶ್ನೆ ಸಂಖ್ಯೆ ಎಂಟು, ಮಿಷನ್ ಕರ್ಮಯೋಗಿ ಕಾರ್ಯಕ್ರಮದ ಉದ್ದೇಶ. ಆಪ್ಷನ್ ಎ ನಾಗರಿಕ ಸೇವೆಯ ಸಾಮರ್ಥ್ಯ ವೃದ್ಧಿಯ ರಾಷ್ಟ್ರೀಯ ಕಾರ್ಯಕ್ರಮ, ಆಪ್ಷನ್ ಬಿ ಸಾಮಾನ್ಯ ಜನರ ಸಾಮರ್ಥ್ಯ ವೃದ್ಧಿಯ ರಾಷ್ಟ್ರೀಯ ಕಾರ್ಯಕ್ರಮ, ಆಪ್ಷನ್ ಸಿ ರೈತರ ಸಾಮರ್ಥ್ಯ ವೃದ್ಧಿಯ ರಾಷ್ಟ್ರೀಯ ಕಾರ್ಯಕ್ರಮ, ಆಪ್ಷನ್ ಡಿ ಕಾರ್ಮಿಕರ ಸಾಮರ್ಥ್ಯ ವೃದ್ಧಿಯ ರಾಷ್ಟ್ರೀಯ ಕಾರ್ಯಕ್ರಮ. ಮಿಷನ್ ಕರ್ಮಯೋಗಿಯು ನಾಗರಿಕ ಇದಕ್ಕೆ ಸರಿಯಾದ ಉತ್ತರ ನಾಗರಿಕ ಸೇವೆಯ ಸಾಮರ್ಥ್ಯ ವೃದ್ಧಿಯ ರಾಷ್ಟ್ರೀಯ ಕಾರ್ಯಕ್ರಮ. ನಾಗರಿಕರ ಸಾಮರ್ಥ್ಯವನ್ನು ವೃದ್ಧಿಗೊಳಿಸುವ ಸಲುವಾಗಿ ಮಿಷನ್ ಕರ್ಮಯೋಗಿ ಕಾರ್ಯಕ್ರಮವನ್ನು ಅಳವಡಿಸಲಾಯಿತು. ಪ್ರಶ್ನೆ ಸಂಖ್ಯೆ ಒಂಬತ್ತು, ಇತ್ತೀಚೆಗೆ ಕೇಶವಾನಂದ ಭಾರತಿ ನಿಧನರಾದರು. ಇವರು ಸುಪ್ರೀಂ ಕೋರ್ಟ್ನ ಯಾವ ನಿರ್ಧಾರಗಳಿಗೆ ಅರ್ಜಿದಾರರಾಗಿದ್ದರು? ಆಪ್ಷನ್ಸ್ ಎ ಆಪ್ಷನ್ಸ್ ಎ ಮೂಲಭೂತ ಹಕ್ಕುಗಳು ಸ್ವತಂತ್ರವಾಗಿವೆ, ಆಪ್ಷನ್ಸ್ ಬಿ ಸಂವಿಧಾನದ ಮೂಲ ಸಂರಚನೆಯನ್ನು ತಿದ್ದುಪಡಿ ಮಾಡಲಾಗುವುದು, ಮಾಹಿತಿ ಹಕ್ಕು, ಸಂಸತ್ತು ಶ್ರೇಷ್ಠವಾದುದು. ಇದಕ್ಕೆ ಉತ್ತರ ಸಂವಿಧಾನದ ಮೂಲ ಸಂರಚನೆಯನ್ನು ತಿದ್ದುಪಡಿ ಮಾಡಲಾಗ ಮಾಡಲಾಗದು. ಪ್ರಶ್ನೆ ಸಂಖ್ಯೆ ಹತ್ತು, ಉತ್ತರ ವೇದ ಸಾಹಿತ್ಯದ ಬರವಣಿಗೆ ಇರುವುದು? ಆಪ್ಷನ್ಸ್ ಎ ಅರಣ್ಯಕಗಳಲ್ಲಿ, ಆಪ್ಷನ್ಸ್ ಬಿ ಬ್ರಾಹ್ಮಣಗಳು ಮತ್ತು ಸೂತ್ರಗಳಲ್ಲಿ, ಆಪ್ಷನ್ ಸಿ ಸೂತ್ರಗಳಲ್ಲಿ ಮತ್ತು ಸ್ಮೃತಿಗಳಲ್ಲಿ, ಆಪ್ಷನ್ ಡಿ ಮೇಲಿನ ಎಲ್ಲವೂ. ಇದಕ್ಕೆ ಸರಿಯಾದ ಉತ್ತರ ಮೇಲಿನ ಎಲ್ಲವೂ. ಮೇಲಿನ ಅರಣ್ಯಕಗಳು, ಉಪನಿಷತ್ತು, ಬ್ರಾಹ್ಮಣ, ಸೂತ್ರ ಮತ್ತು ಸ್ಮೃತಿಗಳಲ್ಲಿ ಉತ್ತರ ವೇದದ ಸಾಹಿತ್ಯದ ಬರವಣಿಗೆ ಇದೆ. ಪ್ರಶ್ನೆ ಸಂಖ್ಯೆ ಹನ್ನೊಂದು, ಮೌರ್ಯರ ಕಾಲದಲ್ಲಿದ್ದ ಆಡಳಿತ ಭಾಷೆ ಯಾವುದು? Option A Prakrit, option B Sanskrit, option C Ardhamagadhi, option D Kharosthi. ಮೌರ್ಯರ ಕಾಲದ ಆಡಳಿತ ಭಾಷೆ ಯಾವುದಂದರೆ ಪ್ರಾಕೃತ ಭಾಷೆ. ಪ್ರಶ್ನೆ ಸಂಖ್ಯೆ ಹನ್ನೆರಡು, ನೀತಿಸಾರ ಗ್ರಂಥವನ್ನು ಬರೆದವರು ಯಾರು? ಕಮಂಡಕ, ರಾಜಭೋಜ, ಭವಭೂತಿ, ವಾಕೃತಿ. ನೀತಿಸಾರ ಗ್ರಂಥವನ್ನು ಬರೆದವರು ಕಮಂಡಕ. ಕಮಂಡಕನು ನೀತಿಸಾರ ಗ್ರಂಥಕವನ್ನು ಗ್ರಂಥವನ್ನು ಬರೆದಿದ್ದಾನೆ. ಪ್ರಶ್ನೆ ಸಂಖ್ಯೆ ಹದಿಮೂರು, ಕನ್ನಡದ ಪಂಚತಂತ್ರ ಕೃತಿಯ ಕರ್ತೃ ಯಾರು? Option A Ranaraja, option B ಎರಡನೇ Vikramaditya, option C Durgasimha, option D Vinayaditya. ಇದಕ್ಕೆ ಸರಿಯಾದ ಉತ್ತರ ದುರ್ಗಸಿಂಹ. ಪಂಚತಂತ್ರವನ್ನು ಬರೆದವರು Durgasimha. Most time repeated questions. ಪ್ರಶ್ನೆ ಸಂಖ್ಯೆ ಹದಿನಾಲ್ಕು, ಶ್ರೀಕೃಷ್ಣ ದೇವರಾಯನು ರಾಜನೀತಿ ಬಗ್ಗೆ ರಚಿಸಿದ ಗ್ರಂಥ ಯಾವುದು? Option C Jambavati Kalyana, option B Amuktamalyada, option C ಮೊದಲ ಚರಿತ, ಆಪ್ಷನ್ ಡಿ ನೀತಿಸಾರ. ಅಮುಕ್ತ ಮೌಲ್ಯ ಇದು ರಾಜನೀತಿ ಬಗ್ಗೆ ತಿಳಿಸ್ತಕ್ಕಂಥ ಒಂದು ಗ್ರಂಥವಾಗಿದೆ. ಪ್ರಶ್ನೆ ಸಂಖ್ಯೆ ಹದಿನೈದು, ಕೀರ್ತಿನಾರಾಯಣ ದೇವಾಲಯ ಎಲ್ಲಿದೆ? Option C Halebidu, option B Talakadu, option C Somanathapura, option D Javagallu. ತಲಕಾಡಿನಲ್ಲಿ ಕೀರ್ತಿನಾರಾಯಣ ದೇವಾಲಯ ಇದೆ. ಪ್ರಶ್ನೆ ಸಂಖ್ಯೆ ಹದಿನಾರು, ಬಿಜಾಪುರದ ಗೋಳಗುಮ್ಮಟದ ನಿರ್ಮಾಪಕರು ಯಾರು? Option A Mohammad Ghori, option B Yusuf Arif, option C Ibrahim Adil Shahi, option D Mohammad Adil Shahi. ಇಬ್ರು ಬಿಜಾಪುರ ಗೋಳಗುಮ್ಮಟದ ನಿರ್ಮಾಪಕರು ಮಹಮ್ಮದ್ ಆದಿಲ್ ಶಾಹಿ. ಮಹಮ್ಮದ್ ಆದಿಲ್ ಶಾಹಿಯ ಕಾಲದಲ್ಲಿ ಗೋಳಗುಮ್ಮಟದ ನಿರ್ಮಾಣ ಆಯಿತು. ಪ್ರಶ್ನೆ ಸಂಖ್ಯೆ ಹದಿನೇಳು, ಮೈಸೂರು ಸಿವಿಲ್ ಪರೀಕ್ಷೆಯನ್ನು ಪರಿಚಯಿಸಿದವರು ಯಾರು? Option A C Rangacharlu, D Anandrao, K Seshadriah, sir M ವಿಶ್ವೇಶ್ವರಯ್ಯನವರು. ಮೈಸೂರು ಸಿವಿಲ್ ಪರೀಕ್ಷೆ ನಡೆದ ಟೈಮ್ದಲ್ಲಿ ಅವಾಗಿನ ಇವ್ರು ಯಾರಾಗಿದ್ರು ಅಂದರೆ ಶೇಷಾದ್ರಿ ಅಯ್ಯರವರು. ಹದಿನೆಂಟನೇ ಕ್ವಶನ್ನು, ಎರಡನೇ ತೈರನ್ ಕದನ ನಡೆದ ವರ್ಷ? ಆಪ್ಷನ್ ಎ ಹನ್ನೊಂದು ನೂರ ತೊಂಬತ್ತೆರಡು, ಆಪ್ಷನ್ ಬಿ ಹನ್ನೊಂದು ನೂರ ತೊಂಬತ್ತೊಂದು, ಆಪ್ಷನ್ ಸಿ ಹನ್ನೊಂದು ನೂರ ತೊಂಬತ್ತ್ಮೂರು, ಆಪ್ಷನ್ ಡಿ ಹನ್ನೊಂದು ನೂರ ತೊಂಬತ್ನಾಲ್ಕು. ಇದಕ್ಕೆ ಸರಿಯಾದ ಉತ್ತರ ಹನ್ನೊಂದು ನೂರ ತೊಂಬತ್ತೆರಡು. ಹನ್ನೊಂದು ನೂರ ತೊಂಬತ್ತೆರಡರಲ್ಲಿ ಎರಡನೇ ತೈರನ್ ಕದನ ಯುದ್ಧ ನಡೆಯಿತು. ಹತ್ತೊಂಬತ್ತು, ಸರ್ ಥಾಮಸ್ ರೋ ಕೆಳಗಿನ ಯಾವ ಮೊಘಲ್ ದೊರೆಯ ಆಸ್ಥಾನಕ್ಕೆ ಭೇಟಿ ನೀಡಿದರು? Humayun, Akbar, Jahangir, Shahjahan. Jahangir. Most time repeated questions ಇದು. ಜಹಾಂಗೀರ್ನ ಆಸ್ಥಾನಕ್ಕೆ ಭೇಟಿ ನೀಡಿದರು. ಇಪ್ಪತ್ತನೇದು, ಮೈಸೂರು ಚಲೋ ಚಳುವಳಿ ಮೈಸೂರು ರಾಜ್ಯದ ದಿವಾನರಾಗಿದ್ದವರು ಯಾರು? Sir Mirza Ismail, Kantaraja Aras, Arcot Ramaswamy Mudaliar, sir Alban Banerjee. Arcot Ramaswamy ಮೊದಲ್ ಮೊದಲಿಯಾರವರು ದಿವಾನರಾಗಿದ್ದಾಗ ಮೈಸೂರು ಚಲೋ ಚಳುವಳಿ ಆರಂಭವಾಯಿತು. ಇಪ್ಪತ್ತೊಂದನೇ ಕ್ವಶನ್, ಈ ಕೆಳಗಿನ ಕದಂಬ ಅರಸರ ಕಾಲಕ್ರಮ ಬರೆಯಿರಿ. ಮಯೂರವರ್ಮ, ಭಗೀರಥ, ಕಾಕುತ್ಸ್ಥವರ್ಮ, ಶಾಂತಿವರ್ಮ. ಇದಕ್ಕೆ ಸರಿಯಾದ ಉತ್ತರ one two three four. First Mayuravarma, ಮೊದಲು ಮಯೂರವರ್ಮ ಆಡಳಿತ, ಮಯೂರವರ್ಮ ಆಗಿರ್ತಕ್ಕಂಥ ಭಗೀರಥ, ಭಗೀರಥ ಆದ ನಂತರ ಕಾಕುತ್ಸವರ್ಮ, ಆನಂತರ ಶಾಂತಿವರ್ಮ. ಇಪ್ಪತ್ತೆರಡನೇ ಕ್ವಶನು, ಗಜ ಬೆಂಟೆಕಾರ ಬಿರುದನ್ನು ಹೊಂದಿರತಕ್ಕಂಥ ಅರಸ? ಒಂದನೇ ದೇವರಾಯ, ಆಪ್ಷನ್ ಬಿ ಹಕ್ಕ, ಆಪ್ಷನ್ ಸಿ ಎರಡನೇ ದೇವರಾಯ, ಡಿ ಶ್ರೀಕೃಷ್ಣ ದೇವರಾಯ. ಶ್ರೀಕೃಷ್ಣ ದೇವ ಎರಡನೇ ದೇವರಾಯನಿಗೆ ಗಜ ಬೆಂಟೆಕಾರ ಎಂಬ ಬಿರುದನ್ನು ಇತ್ತು. ಪ್ರಶ್ನೆ ಸಂಖ್ಯೆ ಇಪ್ಪತ್ತ್ಮೂರು, ಮೈಸೂರು ರಾಜ್ಯ ಕಬ್ಬಿಣದ ಕಾರ್ಖಾನೆ ಭದ್ರಾವತಿಯಲ್ಲಿ ಅಸ್ತಿತ್ವಕ್ಕೆ ಬಂದ ವರ್ಷ? ಹತ್ತೊಂಬತ್ತು ನೂರ ಹದಿಮೂರು, ಆಪ್ಷನ್ ಬಿ ಹತ್ತೊಂಬತ್ತು ನೂರ ಇಪ್ಪತ್ತ್ಮೂರು, ಆಪ್ಷನ್ ಸಿ ಹತ್ತೊಂಬತ್ತು ನೂರ ಹತ್ತೊಂಬತ್ತು, ಆಪ್ಷನ್ ಡಿ ಹತ್ತೊಂಬತ್ತು ನೂರ ಒಂಬತ್ತು. ಹತ್ತೊಂಬತ್ತು ನೂರ ಇಪ್ಪತ್ತ್ಮೂರರು ಮೈಸೂರಿನ ಭದ್ರಾವತಿ ಎಂಬಲ್ಲಿ ಕಬ್ಬಿಣದ ಕಾರ್ಖಾನೆ ಸ್ಥಾಪಿತವಾಯಿತು. ಇಪ್ಪತ್ತ್ನಾಲ್ಕನೇ ಕ್ವಶನು, ಜಪಾನಿನಲ್ಲಿ ಭಾರತೀಯ ಸ್ವತಂತ್ರ ಲೀಗನ್ನು ಹತ್ತೊಂಬತ್ತು ನೂರ ಹತ್ತೆರಡು ಸ್ಥಾಪಿಸಿದವರು? ಚಿತ್ತರಂಜನ್ ದಾಸ್, ರಾಸ್ ಬಿಹಾರಿ ಬೋಸ್, ಸುಭಾಷ್ ಚಂದ್ರ ಬೋಸ್, ಡಬ್ಲ್ಯೂ ಸಿ ಬ್ಯಾನರ್ಜಿ. ರಾಸ್ ಬಿಹಾರಿ ಬೋಸ್ ಅವರು ಜಪಾನ್ನಲ್ಲಿ ಭಾರತೀಯ ಸ್ವತಂತ್ರ ಲೀಗನ್ನು ಸ್ಥಾಪನೆ ಮಾಡಿದರು. ಲಾಸ್ಟ್ ಕ್ವಶನ್ನು, ಯಾವ ರಾಷ್ಟ್ರವು ಮೂರು ಮಕ್ಕಳ ನೀತಿಯನ್ನು ತನ್ನ ಕುಟುಂಬ ಯೋಜನೆಯಲ್ಲಿ ಜಾರಿಗೆ ತಂದಿದೆ? ಚೀನಾ, ಪಾಕಿಸ್ತಾನ್, ಭಾರತ್ ಮತ್ತು ಬಾಂಗ್ಲಾದೇಶ. ಮೂರು ಮಕ್ಕಳ ನೀತಿಯನ್ನು ತಂದಿರ್ತಕ್ಕ ಜಾರಿಗೆ ತಂದಿರತಕ್ಕಂಥ ದೇಶ ಯಾವುದಂದರೆ ಚೀನಾ ದೇಶ. Thanks for watching. ಧನ್ಯವಾದಗಳು. ನಮ್ಮ ಚಾನಲ್ ನಿಮ್ಗೆ ಇಷ್ಟವಾಗಿದ್ದರೆ ದಯವಿಟ್ಟು ನಮ್ಮ.